ಈಗ ಬಿಗ್ ಬಾಸ್ ಒಳಗೆ ಡ್ರೋನ್ ಪ್ರತಾಪ್ ಅವರ ತಂದೆ ಕೂಡ ಬಂದಿದ್ದಾರೆ. ಹೌದು, ಬಿಗ್ ಬಾಸ್ ಒಳಗೆ ಡ್ರೋನ್ ಪ್ರತಾಪ್ ತಂದೆಯನ್ನು ನೋಡಿ ಈ ಡ್ರೋನ್ ಪ್ರತಾಪ್ ತುಂಬಾ ಸಂತೋಷ ಪಟ್ಟಿದ್ದಾನೆ. ಇಲ್ಲಿ ಪ್ಲೇ ಆ್ಯಂಡ್ ಪಾಸ್ ನಡೀತಿದೆ. ಈ ಪ್ಲೇ ಆ್ಯಂಡ್ ಪಾಸಲ್ಲಿ drone prathap father ಅಂತಿದ್ದಂಗೆ ಪ್ರತಾಪ್ಗೆ ಒಂದು ಮನಸ್ಸಲ್ಲಿ ಎಲ್ಲೋ ಇದಾಗುತ್ತೆ. ಹೌದು, ಎಲ್ಲೋ ನಮ್ಮ ತಂದೆ ಬರ್ತಿದ್ದಾರೆ, ನಮ್ಮ ತಾಯಿ ಬರ್ತಿದ್ದಾರೆ, ನಮ್ಮ ತಂಗಿ ಬರ್ತಾ ಇರ್ಬೋದು ಅಂತ ಅಂದ್ಕೊಳ್ತಾರೆ. ಅದೇ ಥರ ಎಕ್ಸ್ಪೆಕ್ಟೆಡ್ ಹಂಗೆ ಡೋ ಬಿಗ್ ಬಾಸ್ ಡೋರ್ ಕೂಡ ಓಪನ್ ಆಗುತ್ತೆ. ಡ್ರೋನ್ ಪ್ರತಾಪ್ ತಂದೆನೂ ಕೂಡ ಬರ್ತಾರೆ. ಇನ್ನು ತಂದೆನ ನೋಡಿದ ತಕ್ಷಣನೇ ಪ್ರತಾಪ್ಗೆ ತುಂಬ ಎಮೋಷನಲ್ ಆಗ್ತಾನೆ. ಆತ ಪ್ಲೇ ಹೇಳಿ ಅಂತ ಕೇಳ್ಕೊತಿರ್ತಾನೆ. ಇನ್ನು ಡ್ರೋನ್ ಪ್ರತಾಪ್ ತಂದೆ ಬಂದ್ಬಿಟ್ಟು ಪ್ರತಾಪ್ ಹತ್ರ ಮಾತಾಡ್ತಾರೆ. ನೀನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದು ತಪ್ಪು ಆಗೋಯ್ತು, ಮುಗ್ದೋಯ್ತು. ಯಾವ ಮನುಷ್ಯನ ತಪ್ಪು ಮಾಡಿದ್ರೆ ನೀನು ಇರೋದಿಲ್ಲ, ನೀನು ಮಾಡಿದ್ದೇ ಆಯ್ತು, ಈಗ ಅದು ಸರಿನೂ ಪಡಿಸ್ಕೊಂಡಿದ್ಯಾ, ಈಗ ನೀನು ಹೊಸ ಮನುಷ್ಯನಾಗಿದ್ಯಾ, ಹೊರಗಡೆ ನಿನಗಿರೋಂಥ ಪ್ರೀತಿ ಇದನ್ನು ನೋಡ್ಬಿಟ್ರೆ ಒಂದು ಕ್ಷಣ ನೀನೇ ಕೂಡ ಆಶ್ಚರ್ಯ ಪಡ್ತೀಯ, ನಂಗೆ ಇಷ್ಟೋ ಜನ ಇವತ್ತು ಪ್ರೀತಿಸ್ತಿದ್ದಾರಾ ಅಂತ, ಅಷ್ಟು ಮಟ್ಟಿಗೆ ಅಂತೂ ನೀನು ಜನ ಸಂಪಾದನೆ ಮಾಡಿದ್ಯಾ ಅಂತ ಹೇಳಿ ಡ್ರೋನ್ ಪ್ರತಾಪ್ ತಂದೆ ತ- ಪ್ರತಾಪ್ಗೆ ತುಂಬಾ ಸಮಾಧಾನವನ್ನು ಹೇಳ್ತಿದ್ದಾರೆ. ಇದನ್ನು ಕೇಳಿದಂಥ ಪ್ರತಾಪ್ ತುಂಬಾ ಸಂತೋಷ ಪಡ್ತಾನೆ. ಮತ್ತೆ ಅರವತ್ತು ಸೆಕೆಂಡ್ಗಳ ಪ್ಲೇಯನ್ನು ಮಾಡ್ತಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಆಗ ಪ್ಲೇ ಮಾಡಿದ ತಕ್ಷಣ ಅವರ ತಂದೆಗೆ ಅಪ್ಪಿಕೊಂಡು ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾನೆ ಪ್ರತಾಪ್ ಅಂತ ಹೇಳ್ಬೋದು. ಹಾಗಾದರೆ ನೀವೇನಂತೀರ ಎಪಿಸೋಡ್ ಬಗ್ಗೆ?